ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದು ವಿಷಯ ಕೇಳಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ ಅಲ್ವಾ? ಐಪಿಎಲ್ನಲ್ಲಿ ಆರ್ಸಿಬಿ ಪದೇ ಪದೇ ಸೋತರೂ ಕೋಟಿಗಟ್ಟಲೆ ಹಣ ಗಳಿಸ್ತಾ ಇದೆ. ಇದು ಹೇಗೆ ಸಾಧ್ಯ? ನಮ್ಮತ್ರ ಒಂದು ಯೂಟ್ಯೂಬ್ ವಿಡಿಯೋ ಟ್ರಾನ್ಸ್ಕ್ರಿಪ್ಟ್ ಇದೆ, "How RCB makes money even after losing IPL" ಅಂತ. ಸೊ ಇದರ ಆಧಾರದ ಮೇಲೆ ಆರ್ಸಿಬಿ ಮೈದಾನದಲ್ಲಿ ಗೆಲ್ಲದಿದ್ರೂ ಕೂಡ ಹೇಗೆ ಒಂದು ಸ್ಟ್ರಾಂಗ್ ಬ್ರ್ಯಾಂಡ್ ಕಟ್ಟಿದೆ, ಆ ಫ್ಯಾನ್ ಲಾಯಲ್ಟಿಯಿಂದ ಹೇಗೆ ದುಡ್ಡು ಮಾಡ್ತಿದೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಇದರ ಹಿಂದಿನ ಬಿಸ್ನೆಸ್ ಸ್ಟ್ರಾಟಜಿ ಏನು ಅಂತ ತಿಳ್ಕೊಳ್ಳೋಣ.
ಹೌದು. ಇದು ಆಕ್ಚುಲಿ ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಬರೀ ಆಟ ಅಲ್ಲ ನೋಡಿ, ಅದರ ಹಿಂದೆ ಇರೋ ಎಕನಾಮಿಕ್ಸ್, ಬ್ರ್ಯಾಂಡಿಂಗ್ ಅದೆಲ್ಲ ಹೇಗೆ ಕೆಲ್ಸ ಮಾಡ್ತೆ ಅಂತ. ನಿಮಗ್ ಗೊತ್ತಾ, 2019ರಲ್ಲಿ ಆರ್ಸಿಬಿ 300 ಕೋಟಿಗೂ ಹೆಚ್ಚು ರೆವೆನ್ಯೂ ಮಾಡಿತ್ತು.
ಹೌದಾ?
ಹೌದು. ಖರ್ಚೆಲ್ಲ ಕಳೆದು ಸುಮಾರು 84 ಕೋಟಿ ಲಾಭ. ಈಗ ಅವರ ವ್ಯಾಲ್ಯೂಯೇಷನ್, ಅಂದ್ರೆ ಮೌಲ್ಯ, ಸುಮಾರು $1 ಬಿಲಿಯನ್ ಅಂತೆ. ಅಂದ್ರೆ ಹತ್ತತ್ರ 8,600 ಕೋಟಿ ರೂಪಾಯಿ.
8,600 ಕೋಟಿ!
ವ್ಯಾಲ್ಯೂ ಹೇಗೆ?
ಸರಿ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಈ ಐಪಿಎಲ್ ಟೀಮ್ಗಳಿಗೆ ದುಡ್ಡು ಬರೋಕೆ ಮುಖ್ಯವಾಗಿ ಕೆಲವು ದಾರಿಗಳಿವೆ ಅಲ್ವಾ?
ಟಿಕೆಟ್ ಸೇಲ್ಸ್, ಆಮೇಲೆ sponsorship, media rights, prize money ಮತ್ತೆ ಮರ್ಚೆಂಡೈಸಿಂಗ್ ಅಂತ.
ಹೌದು, ಕರೆಕ್ಟ್. ಇದರಲ್ಲಿ ಮೀಡಿಯಾ ರೈಟ್ಸ್ ಇದೆಯಲ್ಲ, ಅಂದ್ರೆ ಟಿವಿ, ಡಿಜಿಟಲ್ ರೈಟ್ಸ್, ಅದೇ ದೊಡ್ಡ ಪಾಲು. ಹೇಗೆ ಅಂದ್ರೆ ಬಿಸಿಸಿಐಗೆ 2023ರಿಂದ 27ರವರೆಗೆ ಇದರಿಂದಾನೇ ಸುಮಾರು 48,000 ಕೋಟಿ ಬಂದಿದೆ.
48,000 ಕೋಟಿ?
ಹೌದು. ಇದರ ಒಂದು ದೊಡ್ಡ ಭಾಗ, ಅಂದ್ರೆ ಸುಮಾರು 40-50% ತಂಡಗಳಿಗೆ ಹಂಚಿಕೆಯಾಗುತ್ತೆ. ಅಂದ್ರೆ ಪ್ರತಿ ಟೀಮಿಗೆ ವರ್ಷಕ್ಕೆ ಆವರೇಜ್ ಆಗಿ ನೂರಾರು ಕೋಟಿ ಬರ್ಬೋದು. 380 ಕೋಟಿಗೂ ಹೆಚ್ಚು.
ಅಬ್ಬಬ್ಬಾ! ನೂರಾರು ಕೋಟಿ ಬರೀ ಮೀಡಿಯಾ ರೈಟ್ಸಿಂದಾನಾ? ಓ!
ಹೌದು.
ಹಾಗಾದ್ರೆ ಆ ಪ್ರೈಸ್ ಮನಿ, ಆ 20 ಕೋಟಿ ಅನ್ನೋದು ಇದರ ಮುಂದೆ ಏನೂ ಇಲ್ಲ ಅನ್ಸುತ್ತೆ. ಹೌದು, ಖಂಡಿತ. ಆಮೇಲೆ ಸ್ಪಾನ್ಸರ್ಶಿಪ್ ಕೂಡ ದೊಡ್ಡದು. ನೋಡಿರ್ತೀರಲ್ಲ, ಜರ್ಸಿ ಮೇಲೆಲ್ಲ ದೊಡ್ಡ ದೊಡ್ಡ ಕಂಪನಿ ಹೆಸರುಗಳು. ಉದಾಹರಣೆಗೆ ಕತಾರ್ ಏರ್ವೇಸ್ ಆರ್ಸಿಬಿ ಜರ್ಸಿ ಮೇಲೆ ಹೆಸರು ಹಾಕೋಕೆ 3 ವರ್ಷಕ್ಕೆ 75 ಕೋಟಿ ಕೊಟ್ಟಿದೆಯಂತೆ.
ಓಹೋ.
ಹೌದು. ಹಾಗೇನೇ ಟಾಟಾ ಗ್ರೂಪ್ ತರ ಟೈಟಲ್ ಸ್ಪಾನ್ಸರ್ಗಳು, ಬೇರೆ ಕೋ ಸ್ಪಾನ್ಸರ್ಗಳು, ಅವರಿಂದ ಬರೋ ದುಡ್ಡಲ್ಲೂ ಟೀಮ್ಗಳಿಗೆ ಶೇರ್ ಸಿಗುತ್ತೆ.
ಸರಿ, ಟಿಕೆಟ್ ಮಾರಾಟದ್ದೇನಾಗುತ್ತೆ?
ಟಿಕೆಟ್ ದುಡ್ಡು ಅಂದ್ರೆ ಹೋಮ್ ಗ್ರೌಂಡ್ ಮ್ಯಾಚ್ಗಳಲ್ಲಿ ಸೇಲ್ ಆಗೋ ಟಿಕೆಟ್ನ ಸುಮಾರು 80% ಹೋಮ್ ಟೀಮ್ಗೆ ಹೋಗುತ್ತೆ. ಆಮೇಲೆ ಸ್ಟೇಡಿಯಂ ಒಳಗಡೆ ಫುಡ್, ಡ್ರಿಂಕ್ಸ್ ಮಾರಾಟ ಇರುತ್ತಲ್ಲ, ಅದರಲ್ಲೂ ಶೇರ್ ಇರುತ್ತೆ. ಸೊ ಒಂದು ಸೀಸನ್ಗೆ ಒಂದು 30-40 ಕೋಟಿ ಆ ರೇಂಜಲ್ಲಿ ಬರ್ಬೋದು.
ಓಕೆ, ಅಂದ್ರೆ ಮೀಡಿಯಾ ರೈಟ್ಸ್ ಸ್ಪಾನ್ಸರ್ಶಿಪ್ಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆನೆ.
ಹೌದು.
ಅಂದಮೇಲೆ ಟೀಮ್ ಗೆಲ್ಲಲಿ ಸೋಲಲಿ, ಈ ಮೀಡಿಯಾ ರೈಟ್ಸ್, ಸ್ಪಾನ್ಸರ್ಶಿಪ್ನಿಂದ ದೊಡ್ಡ ದೊಡ್ಡ ಗ್ಯಾರಂಟಿ ಇದ್ದಾಗೆ.
ಹಾಗಾದ್ರೆ ಮ್ಯಾಚ್ ಗೆಲ್ಲೋದು ಕಡಿಮೆ ಇದ್ರೂ ಆರ್ಸಿಬಿಗೆ ಇಷ್ಟು ಯಶಸ್ಸು, ಆ 8,600 ಕೋಟಿ ವ್ಯಾಲ್ಯೂ, ಇದಕ್ಕೆ ಬೇರೆ ಕಾರಣಗಳಿರಲೇಬೇಕಲ್ವಾ? ಇಲ್ಲಿ ಇದು ನಿಜವಾಗ್ಲೂ ಆಸಕ್ತಿದಾಯಕವಾಗ್ತದೆ.
ಹೌದು, ನಿಜ. ಇಲ್ಲೇ ಆರ್ಸಿಬಿಯ ಸ್ಪೆಷಾಲಿಟಿ ಬರೋದು. ಅವರ ಬ್ರ್ಯಾಂಡ್ ವ್ಯಾಲ್ಯೂ ಮತ್ತೆ ಆ ಫ್ಯಾನ್ಸ್ ಜೊತೆಗಿನ ಕನೆಕ್ಷನ್. ಮೊದಲನೇದಾಗಿ ವಿರಾಟ್ ಕೊಹ್ಲಿ ಫ್ಯಾಕ್ಟರ್. ಆರ್ಸಿಬಿ ತುಂಬಾ ಚಿಕ್ಕ ವಯಸ್ಸಲ್ಲೇ ಅವರ ಮೇಲೆ ನಂಬಿಕೆ ಇಟ್ಟಿತ್ತು. ಆಮೇಲ್ ನೋಡಿ, ಬೇರೆ ಟೀಮ್ಗಳಿಂದ ಎಷ್ಟೇ ದೊಡ್ಡ ಆಫರ್ ಬಂದ್ರೂ ಕೊಹ್ಲಿ ಆರ್ಸಿಬಿ ಬಿಡ್ಲಿಲ್ಲ. ಅವರೇ ಹೇಳ್ತಾರೆ, ಶುರುವಿನ ಕಷ್ಟದ ದಿನಗಳಲ್ಲಿ ಟೀಮ್ ಕೊಟ್ಟ ಸಪೋರ್ಟ್ ತುಂಬಾ ಮುಖ್ಯ ಅಂತ. ಇಂಥ ಒಬ್ಬ ಇನ್ಫ್ಲೂಯೆನ್ಷಿಯಲ್, ಲಾಯಲ್ ಆಟಗಾರ ಇರೋದು, ಅದು ಟೀಮ್ಗೆ ದೊಡ್ಡ ಅಸೆಟ್.
ಹೌದು, ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಆಟಗಾರನ ಲಾಯಲ್ಟಿ ಬ್ರ್ಯಾಂಡ್ಗೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋಕೆ ಇದು ಒಳ್ಳೆ ಉದಾಹರಣೆ.
ಖಂಡಿತವಾಗಿಯೂ. ಇನ್ನೊಂದು ಫ್ಯಾನ್ ಎಂಗೇಜ್ಮೆಂಟ್, ಅಂದ್ರೆ ಅಭಿಮಾನಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿರೋದು. ಆರ್ಸಿಬಿ ಬರೀ ಮ್ಯಾಚ್ ಟೈಮ್ನಲ್ಲಲ್ಲ, ವರ್ಷ ಪೂರ್ತಿ ಆಕ್ಟಿವ್ ಆಗಿರುತ್ತೆ. ತೆರೆಮರೆಯ ವಿಡಿಯೋಗಳು, ಫನಿ ಪ್ರೆಸ್ ಕಾನ್ಫರೆನ್ಸ್ಗಳು.
ಹೌದು, ನೋಡಿರ್ತೀವಿ.
ಆಮೇಲೆ ಬೆಂಗಳೂರಲ್ಲಿ ಆರ್ಸಿಬಿ ಬಾರ್ ಅಂಡ್ ಕಫೆ ಇದೆ.